ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಬಿಗ್ ಬಾಸ್ ಲೈವ್ ಅಪ್ಡೇಟ್ನಲ್ಲಿ ಟಿವಿಗಿಂತ ಮುಂಚೆ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕು, ಸಬ್ಸ್ಕ್ರೈಬು ಹಾಗೆ ಕಮೆಂಟ್ ಕೂಡ ಮಾಡಿ. ತದನಂತರ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ, ನೋಡೋಣ ಯಾರು ಸಹ ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವಾರ ಒಂದು ರೀತಿ ಕ್ರಿಯೇಟಿವ್ ಆಗಿ ಒಂದು ಟಾಸ್ಕ್ನ ನೀಡಿದ್ದಾರೆ. ಹೌದು ಗೈಸ್, ಈ ಒಂದು ಟಾಸ್ಕ್ ಏನು ಅಂತ ಹೇಳೋದಾದರೆ, ಈ ಒಂದು ಬಿಗ್ ಬಾಸ್ ಮನೆ ಏನಿದೆ, ಈ ಒಂದು ಬಿಗ್ ಬಾಸ್ ಮನೆಯನ್ನು ಬಿಗ್ ಬಾಸ್ ಕಾಲೇಜ್ ಅನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಈಗಿನ ಇರುವಂಥ ಕಂಟೆಸ್ಟೆಂಟ್ ಎಲ್ಲರನ್ನೂ ಕೂಡ ಎರಡು ಟೀಮ್ಗಳನ್ನಾಗಿ ವಿಂಗಡಿಸಿ ಒಂದು ತಂಡಕ್ಕೆ ಬ್ಲೂ ಹೌಸ್, ಮತ್ತೊಂದು ತಂಡಕ್ಕೆ ರೆಡ್ ಹೌಸ್ ಅಂತ ಎರಡು ತಂಡಗಳನ್ನಾಗಿ ವಿಂಗಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಮೊದಲನೇ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡ್ಕೊಬರೋಣ. ಬ್ಲೂ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳೋದಾದರೆ ಮಾಳು, ಕಾಕ್ರೋಚ್, ಧನುಷ್, ಗಿಲ್ಲಿ, ಸ್ಪಂದನ, ರಿಷಾ, ರಿಷಿಕಾ, ಅಶ್ವಿನಿ ಗೌಡ ಇಷ್ಟು ಜನ ಬ್ಲೂ ತಂಡದಲ್ಲಿ ಇದ್ದಾರೆ. ರೆಡ್ ಹೌಸ್ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡೋದಾದರೆ ಧ್ರುವಂತ್, ಜಾನ್ವಿ, ಚಂದ್ರಪ್ರಭಾ, ಸೂರಜ್, ಅಭಿಷೇಕ್, ಕಾವ್ಯ, ರಕ್ಷಿತಾ, ಮಲ್ಲಮ್ಮ ಈ ಎಷ್ಟು ಜನ ರೆಡ್ ಹೌಸ್ ತಂಡದಲ್ಲಿ ಇದ್ದಾರೆ. ಈ ರೀತಿ ಎರಡು ತಂಡಗಳನ್ನಾಗಿ ಬಿಗ್ ಬಾಸ್ ಅವರು ವಿಂಗಡಿಸಿ ಈ ವಾರದ ಕಾಲೇಜ್ ಅಂದರೆ BBK college ಏನಿದೆ ಈ ಒಂದು ಟಾಸ್ಕ್ನ ನೀಡಿದ್ದಾರೆ. ಈ ಒಂದು ಟಾಸ್ಕ್ನ ಪೈಕಿ ರಘು ಏನಿದ್ದಾರೆ ಅವರು ಪ್ರಿನ್ಸಿಪಲ್ ಆಗಿದ್ದಾರೆ. ಸೊ ಅವರಿಗೆ ಸಹಾಯಕ ಅಭ್ಯರ್ಥಿಯಾಗಿ ಅಂದರೆ ಕಾಲೇಜಲ್ಲಿ ಯಾವ ರೀತಿ ಡಿ ದರ್ಜೆ ಕ್ಲರ್ಕ್ ಏನಿರ್ತಾರೆ ಆ ರೀತಿ ಸಹಾಯಕ್ಕೆ ಯಾರು ಬೇಕೋ ಅವ್ರನ್ನ ಅವರೇ ನೇಮಿಸ್ಕೋಬೋದಾಗಿರುತ್ತೆ. ಮತ್ತು ಬೆಲ್ ಮಾಡಲಿಕ್ಕಾಗಿರ್ಬೋದು, ಇನ್ನಿತರ ಕೆಲಸ ಏನಿರ್ತವೆ ಅಂದರೆ ಕಾಲೇಜಿನಲ್ಲಿ ಇನ್ನಿತರ ಕೆಲಸಗಳು, ಎಕ್ಸ್ಟ್ರಾ ಕೆಲಸಗಳು ಏನಿರ್ತವೆ ಅದಕ್ಕೆ ಬೇಕಾಗಿರುವಂಥ ಸಿಬ್ಬಂದಿಗಳನ್ನ ಆ ಎರಡು ತಂಡಗಳಲ್ಲಿ ಒಬ್ಬೊಬ್ಬರನ್ನ ನೇಮಿಸ್ಕೋಬೇಕಾಗಿರುತ್ತೆ. ಈ ರೀತಿಯಾಗಿ ಒಂದು ರೀತಿ ಡಿಫ್ರೆಂಟಾಗಿರೋ ಟಾಸ್ಕ್ನ ನೀಡಿದ್ದಾರೆ. ಹೌದು ಗಾಯ್ಸ್, ಗಿಲ್ಲಿಯವರಂತೂ ಈಗಲೇ ಕ್ವಾಟ್ಲೆ ಅಂತೂ ಶುರು ಮಾಡ್ಕೊಂಡಿದ್ದಾರೆ. ಕಾವ್ಯರವ್ರಿಗೆ ಆಲ್ರೆಡಿ ಅವರು ಈಗಾಗಲೇ ಕ್ವಾಟ್ಲೆ ಕೊಡ್ತಾ ಇದ್ದಾರೆ. ಕಾವ್ಯರವರ ಕೈನ ನುಲ್ಚಿ ಅವ್ರಿಗೆ ಹೊಡಿತಾ ಇದ್ದಾರೆ. ಅಂದರೆ ಕಾಲೇಜಿನಲ್ಲಿ ಯಾವ ರೀತಿ ರ್ಯಾಗಿಂಗ್ ನಡೆಯುತ್ತೆ ಆ ರೀತಿ ರ್ಯಾಗಿಂಗ್ ಎಲ್ಲನೂ ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ರ್ಯಾಗಿಂಗ್ನ ತಡೆಯೋಕ್ಕೆ ಅಭಿಷೇಕ್ ಅವರು ಎಂಟ್ರಿ ಕೊಡ್ತಾರೆ. ಅಭಿಷೇಕ್ ಅವರು ಎಂಟ್ರಿ ಕೊಟ್ಟು ಈ ಒಂದು ರ್ಯಾಗಿಂಗ್ನ ತಡೀತಾ ಇದ್ದಾರೆ. ಈ ರೀತಿಯಾಗಿ ತಮ್ಮ ಕ್ರಿಯೇಟಿವಿಟಿ ಏನಿದೆ ಆ ಒಂದು ಕ್ರಿಯೇಟಿವಿಟಿನ ಎಲ್ಲರೂ ಕೂಡ ಓಪನ್ ಅಪ್ ಮಾಡಿಕೊಂಡು ಅವರ ಕ್ರಿಯೇಟಿವಿಟಿ ತಕ್ಕನಾಗೆ ಎಲ್ಲರೂ ಕೂಡ ಈ ಒಂದು ಟಾಸ್ಕ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ನಾನು ಹೇಳ್ಬೋದು. ಹೌದು ಗೈಸ್, ಈ ವಾರದ ಈ ಒಂದು ಟಾಸ್ಕ್ ತುಂಬಾ ಫನ್ನಿ ಆಗಿರುತ್ತೆ. ಈಗಲೇ ಇಷ್ಟು ನಮ್ಮ ಗಿಲ್ಲಿರೋರು ಕ್ವಾಟ್ಲೆ ಕೊಡ್ತಾ ಇದ್ದಾರೆ ಅಂದರೆ ಇನ್ನೂ ಈ ಒಂದು ಟಾಸ್ಕ್ ಹೋಗ್ತಾ ಹೋಗ್ತಾ ಯಾವ ರೀತಿ ಎಲ್ಲ ಕ್ವಾಟ್ಲೆ ಕೊಡ್ತಾರೆ ಮತ್ತು ಈ ಒಂದು ಟಾಸ್ಕ್ನಲ್ಲಿ ಬಿಗ್ ಬಾಸ್ ಅವರು ಏನೆಲ್ಲ ಟ್ವಿಸ್ಟ್ ಕೊಡ್ತಾರೆ, ಈ ಒಂದು ಟಾಸ್ಕ್ನಲ್ಲಿ ಇನ್ನೂ ಒಂದು ಟಾಸ್ಕ್ನ ಆ್ಯಡ್ ಮಾಡ್ತಾರೆ. ಯಾಕೆಂದರೆ ವೀಕ್ ಎಂಡ್ ಏನಿರುತ್ತೆ, ಈ ಒಂದು ವೀಕೆಂಡಲ್ಲಿ ಮನೆಗೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರು ಅರ್ಹತೆ ಪಡ್ಕೊಂಡಿದ್ದಾರೆ ಅಂತ ಗೊತ್ತಾಗಬೇಕಲ್ಲ. ಸೊ ಆದ್ದರಿಂದ ಈ ಒಂದು ಟಾಸ್ಕ್ನಲ್ಲೇ ಇನ್ನೂ ಒಂದು ಸ್ವಲ್ಪ ಟಾಸ್ಕ್ನ ಇನ್ಕ್ಲೂಡ್ ಕೂಡ ಮಾಡ್ತಾರೆ. ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಸಾಕಷ್ಟು ಟಾಸ್ಕ್ಗಳು ಕೂಡ ಈ ವಾರ ನಡೆಯುತ್ತೆ ಅಂತಲೇ ಹೇಳ್ಬೋದು. ನಂತರ ಸೂರಜ್ ಮತ್ತು ರಿಷಿಕಾರವರ ಲವ್ ಸ್ಟೋರಿಗೆ ಈ ಒಂದು ಟಾಸ್ಕ್ ಪ್ಲಸ್ ಪಾಯಿಂಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಕಾಲೇಜ್ ಟೈಮ್ನಲ್ಲಿ ಯಾವ ರೀತಿ ಅವರು ಲವ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಸೊ ಅದೇ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಅವರು ತಗೊಳ್ಳೋಕ್ಕೆ ಈ ಒಂದು ಟಾಸ್ಕ್ ತುಂಬಾ ಅವ್ರಿಗೆ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಎಲ್ಲರೂ ಕೂಡ ಈ ಒಂದು ಟಾಸ್ಕ್ ತುಂಬಾ ಮೆಮೊರಿ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಅದನ್ನೇ ಕೂಡ ಹೇಳ್ತಾ ಇದ್ದಾರೆ. ನಮ್ಮ ಕಾಲೇಜ್ ಲೈಫ್ನಲ್ಲಿ ನಾವು ಯಾವ ರೀತಿ ಇದ್ದೋ ಅದೇ ರೀತಿ ಈ ಒಂದು ಟಾಸ್ಕ್ನಲ್ಲೂ ಕೂಡ ನಾವು ತುಂಬ ಚೆನ್ನಾಗಿ ಮಾಡಬೇಕು. ಎಲ್ಲರೂ ಕೂಡ ಒಂದುಗೂಡಿ ತುಂಬ ಚೆನ್ನಾಗಿ ಈ ಒಂದು ಟಾಸ್ಕ್ನ ನಡೆಸ್ಕೊಳ್ಬೇಕು. ಕಿಚ್ಚನ ಕೈಯಲ್ಲಿ ನಾವು ಒಂದು ಅಪ್ರಿಷಿಯೇಟ್ನ ತಗೋಬೇಕು, ಎಲ್ಲರೂ ಕೂಡ ಒಟ್ಟಿಗೆ ಚಪ್ಪಾಳೆ ತಗೋಬೇಕು ಅಂತ ಎಲ್ಲರೂ ಕೂಡ ತುಂಬ ಉತ್ಸಾಹದಿಂದ ಈ ಒಂದು ಟಾಸ್ಕ್ನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದೇ ರೀತಿ ಒಂದು ಟಾಸ್ಕ್ನ ಅಪ್ಡೇಟ್ಗಳನ್ನ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.